ನನ್ನ ಹೆಸರು ಶರಣು ಬಾಗೂರ್ ಅಂತೇಳಿ ನಾನು ಕಳೆದ ಎರಡು ಸಾವಿರದ ಹದಿನೇಳರಿಂದ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಯ ಸ್ಪರ್ಧಾತ್ಮಕ ಸಂಸ್ಥೆಗಳಲ್ಲಿ ಭಾರತ ಸಂವಿಧಾನದ ಉಪನ್ಯಾಸಕ ಕೆಲಸ ಮಾಡ್ತಾ ಇದ್ದೀನಿ ಇವತ್ತು ಈ ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯವನ್ನು ಆಡ್ತಕ್ಕಂಥ ಸರ್ಕಾರಕ್ಕೆ ಕಿವಿ ಮಂದವಾಗಿದೆ ಅಂತ ಹೇಳಿ ನಮ್ಮೆಲ್ಲಾ ಸ್ಪರ್ಧಾರ್ಥಿಗಳಿಗೆ ಮನವರಿಕೆ ಆಗಿದೆ ಸ್ನೇಹಿತರೆ ಏನಪ್ಪಾ ಮಂದಗತಿಯ ಸರ್ಕಾರಕ್ಕೆ ಏನಂದ್ರೆ ಕಿವಿ ಹಾಕ ಅಂದ್ರೆ ಬಹುಶಃ ಅವ್ರ ಮಕ್ಕಳ ಜೀವನವನ್ನು ರೂಪಿಸೋದ್ರಲ್ಲಿ ಎಲ್ಲಾ ರಾಜಕಾರಣಗಳು ಬಿಸಿ ಆಗಿಬಿಟ್ಟಿದ್ದಾರೆ ಸ್ನೇಹಿತರೆ ಇವತ್ತು ಬಡವರ ಮಕ್ಕಳ ಬಾಳು ಬೀದಿ ಬಂದಿದೆ ಅನ್ನೋದು ಕಾರಣ ಇಷ್ಟೇ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನೇಮಕಾತಿ ಆಗೋದಕ್ಕೆ ಕಾರಣವನ್ನ ಲಾಕ್ ಡೌನ್ ರೀಸನ್ ವಿಧಾನಸಭಾ ಚುನಾವಣೆ ರೀಸನ್ ಅದ ತಕ್ಷಣನೇ ಒಳ ಮೀಸಲಾತಿ ಮುಂಬರುವ ದಿನಗಳಲ್ಲಿ ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೇಳ್ತಾರೆ ಅದಾದ ಮೇಲೆ ವಿಧಾನಸಭಾ ಚುನಾವಣೆ ಅದಾದ್ಮೇಲೆ ಏನಾದ್ರೂ ಲೋಕಸಭಾ ಚುನಾವಣೆ ಸಾಲು ಸಾಲು ತಮ್ಮ ಸಮಸ್ಯೆಗಳನ್ನು ಹೇಳಿಕೆ ಅಂತ ಹೋದ್ರೆ ವಿದ್ಯಾರ್ಥಿಗಳ ಸಮಸ್ಯೆ ಕೇಳೋರು ಯಾರು ಸ್ವಾಮಿ ಇವತ್ತು ನಾವು ಲೈಬ್ರರಿಗೆ ಅಂದ್ರೆ ಮನೆಯಲ್ಲಿ ದಿನಾ ತಿಂಗಳಿಗೆ ಏನಂದ್ರೆ ಎಂಟು ರೂಪಾಯಿ ಲೈಬ್ರರಿ ಕಟ್ಟಬೇಕು ಮೂರ್ ಸಾವಿರ ರೂಪಾಯಿ ಮೆಸ್ಸಿಗೆ ಕಟ್ಟಬೇಕು ಹದಿನೈದು ನೂರು ರೂಪಾಯಿ ಏನಂದ್ರೆ ರೂಮಿಗೆ ಕಟ್ಟಬೇಕು ಒಬ್ಬ ವಿದ್ಯಾರ್ಥಿ ಧಾರವಾಡದಾಗ ಓದ್ಬೇಕಂದ್ರೆ ಕನಿಷ್ಠ ಆರರಿಂದ ಏಳು ಸಾವಿರ ರೂಪಾಯಿ ವಿದ್ಯಾರ್ಥಿ ಅನ್ನೋದ್ರೆ ಅಮೌಂಟ್ ಬೇಕು ಸ್ನೇಹಿತರೆ ಆ ಹಣವನ್ನ ನಮ್ ತಂದೆ ತಾಯಿಗಳು ಕೂಲಿ ಮಾಡೋರು ಎಷ್ಟು ದಿನ ಕೊಡ್ತಾರೆ ಎರಡು ವರ್ಷ ಕೊಡ್ಬೋದು ಆರು ವರ್ಷಗಳಿಂದ ನೇಮಕಾತಿ ಇಲ್ಲಂದ್ರೆ ಯಾರು ಇವತ್ತು ನಮ್ಮ ತಂದೆ ತಾಯಿಗಳ ಸಾಲ ಸಮದ ಮಾಡಿ ಏನಾದ್ರು ಓದಬಹುದು ವಯಸ್ಸು ಮುಗಿದು ಹೋಗ್ತಾ ಇದೆ ಹಾಗಾದ್ರೆ ವಯಸ್ಸು ಮುಗಿದ ಮನೆಯಲ್ಲಿ ಮದುವೆಯ ಸಮಸ್ಯೆ ಹೇಳ್ತಾ ಇದ್ದಾರೆ ಇನ್ನು ನಮ್ಮ ಯೌವನವೆಲ್ಲ ನಾವು ಏನಾದ್ರೆ ಈ ಲೈಬ್ರರಿಗಳಲ್ಲಿ ಕಳೆದೋದ್ರೆ ಇನ್ನು ನಮ್ಮ ಮನೆಯನ್ನ ನಡೆಸೋರ್ ಹೇಗೆ ನಮ್ಮ ತಂದೆ ತಾಯಿಗಳ ಭಾರವನ್ನ ಕಡಿಮೆ ಮಾಡೋದು ಹೇಗೆ ಅವರ ಭಾರವನ್ನು ನಮ್ಮ ಹೆಗಲಿ ಗೊತ್ತಗೊಂಡು ನಾವು ಅವ್ರನ್ನ ಕೊಳೆ ವಯಸ್ಸಿನಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋದು ಯಾವಾಗ ಸ್ವಾಮಿ ನಾವು ಕೇಳ್ಕೊಳ್ಳೋದು ನಿಮ್ಮನ್ನ ನಮ್ಗೆ ಯಾವುದೇ ಪರಿಹಾರ ಕೊಡ್ರಿ ಅಂತ ಕೇಳ್ತಾ ಇಲ್ಲ ನಮ್ಗೆ ಯಾವುದೇ ಭಾಗ್ಯ ಕೊಡ್ರಿ ಅಂತ ಕೇಳ್ತಾ ಇಲ್ಲ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಸ್ವಾಮಿ ಉದ್ಯೋಗಗಳ ಸೃಷ್ಟಿಯಿಂದ ನಿಮ್ಮೆಲ್ಲ ಭಾಗ್ಯಗಳಿಗೆ ಒಂದು ಅಂತಿಮ ಪರಿಹಾರ ಸಿಗ್ತೈತಿ ಒಬ್ಬ ವಿದ್ಯಾರ್ಥಿ ಪೊಲೀಸ್ ಕಾನ್ಸ್ಟೇಬಲ್ ಆದ್ರೆ ಅವನಿಗೆ ಕನಿಷ್ಠ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಶಾಲೆ ಬಂದ್ರೆ ಅವನು ನಮ್ಮ ಕುಟುಂಬ ಯಾವಾಗ ಭಾಗ್ಯದ ಮೇಲೂ ಕೂಡ ಅವಲಂಬನೆ ಆಗೋದಿಲ್ಲ ಮಾನ್ಯ ಸಚಿವರಾಲಯ ಅವರೇ ಇವತ್ತು ನಮಗೆ ಎರಡು ಸಾವಿರ ರೂಪಾಯಿ ಬೇಡ ಫ್ರೀ ಬಸ್ ಬೇಡ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿ ಉದ್ಯೋಗವನ್ನು ಸೃಷ್ಟಿ ಮಾಡಿ ನಾವು ಓದಿ ನಮ್ಮ ಶ್ರಮದಿಂದ ನಮ್ಮ ಕುಟುಂಬವನ್ನ ಸಾಕ್ತ ಅಂತ ಹೇಳೋದಕ್ಕೆ ನಾನು ಇವತ್ತೇನಾದ್ರೆ ಎಲ್ಲ ವಿದ್ಯಾರ್ಥಿಗಳ ಧ್ವನಿಯಾಗಿ ನಾನು ಇವತ್ತೇನಾದ್ರೆ ನಿಂತ್ಕೊಂಡಿದ್ದೀನಿ ಇದು ನನ್ನ ನನ್ನೊಬ್ಬನ ನೋವಲ್ಲ ಇದು ನನ್ನ ನನ್ನೊಬ್ಬನ ನೋವಲ್ಲ ರಾಜ್ಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ನೋವು ಎಲ್ಲೋ ಒಂದ್ ಕಡೆ ನಾವು ಏಕಾಂಗಿ ಇದ್ದಾಗ ನನ್ನ ಮನಸ್ಸು ಅನ್ಸುತ್ತೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಸುಮ್ನೆ ಆಯ್ಕೆ ಮಾಡ್ಕೊಂಡ್ಬಿಟ್ಟಿವೇನು ಎಲ್ಲೋ ನಾಲಿ ಮಾಡಿಬಿಟ್ರೆ ನಮ್ಮ ಅಪ್ಪ ನಮಗೆ ಒಳ್ಳೆ ಮಗನಾಗಬಹುದಾಗಿತ್ತು ದಿನಕ್ಕೆ ಮುನ್ನೋಡಿ ಐನೂರು ರೂಪಾಯಿ ದುಡಿದು ಸಾಕಬಹುದಾಗಿತ್ತು ಇವತ್ತು ಸರ್ಕಾರದ ನೌಕರಿಯನ್ನು ನಂಬಿಕೊಂಡು ಎಲ್ಲೋ ಒಂದ್ ಕಡೆ ನಾವು ಮೂಲೆ ಗುಂಪಾಗಿ ಮಾನ್ಯ ಮನೆ ಹೆಸರಾಮಯ ಸಾ ಗೃಹ ಮಂತ್ರಿಗಳೇ ಮಾನ್ಯ ಶಿಕ್ಷಣ ಮಂತ್ರಿಗಳಲ್ಲೇ ನಾವು ಕೇಳೋದೊಂದೇ ವಯೋಮತಿ ಹೆಚ್ಚಿಸಿ ನೇಮಕಾತಿಯನ್ನು ಆರಂಭಿಸಿ ಅಂತ ಹೇಳ್ತೇನೆ ನನ್ನ ಹೆಸರು ಶರಣೋ ಅಂತ ಅಂತೇಳಿ ಈ ಸಂಗ್ರಾಮ್ ನ್ಯೂಸ್ಗೆ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಮುಂದಿನ ನಡೆ ಒಂದು ವೇಳೆ ಏನಾದರೂ ನಾವು ಈ ಮೌನ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸದೇ ಇದ್ರೆ ಉಗ್ರ ಹೋರಾಟವನ್ನು ಮಾಡ್ತೇವೆ ಈಗ ನಾವು ಶಾಂತಿಯುತವಾಗಿ ಮಂದಗಾಮಿಗಳಾಗಿ ಹೋರಾಟ ಮಾಡಿದೀವಿ ಮುಂದಿನಗಳಲ್ಲಿ ತೀವ್ರಗಾಮಿಗಳಾಗಿ ಹೋರಾಟ ಮಾಡ್ತೀವಿ ನಾವತ್ತೇನ ಭಗತ್ ಸಿಂಗ್ ಸಂಸತ್ ಭವನಕ್ಕೆ ಈಗ ನುಗ್ಗಿ ಬ್ರಿಟಿಷರನ್ನ ಎದುರಿಸಿದ ಇವತ್ತು ಆಳುವ ಸರ್ಕಾರವನ್ನ ನಾವು ವಿಧಾನಸೌಧಕ್ಕೆ ಎದುರಿಸ್ತೀವಿ ಅಂತ ಇವತ್ತು ನಾವು ಹೇಳ್ತೇವೆ ಮತ್ತೊಮ್ಮೆ ಭೂಮಿಯ ಮೇಲೆ ಪ್ರಪಂಚದಲ್ಲಿ ಮತ್ತೊಂದು ನೇಪಾಳವನ್ನ ಸೃಷ್ಟಿ ಮಾಡಬೇಡಿ ಯಾಕಂದ್ರೆ ವಿದ್ಯಾರ್ಥಿಗಳ ಶಕ್ತಿ ಇವತ್ತು ಎಲ್ಲ ರಂಗಗಳಲ್ಲಿ ಕೂಡ ಮೀರಿಸುವಷ್ಟೇ ಶಕ್ತಿ ಇದೆ ಅಂತ ಹೇಳ್ತೇನೆ